ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Maneಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಬೀನ್ಸ್ ಪಲ್ಯ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಬೀನ್ಸ್ ಪಲ್ಯ ಮಾಡಾಕ ಮೊದ್ಲ ಗ್ಯಾಸ್ ಹೊಚ್ಕೊಳ್ಳೋನು, ಆಮೇಲೆ ಒಂದ ಪ್ಯಾನ್ ಇಡೋನು ನೋಡ್ರಿ. ವೀಕ್ಷಕರೇ, ಅರ್ಧ ಕೆ ಜಿ ಬೀನ್ಸ್ ತಗೊಂಡಿದ್ದೇನೆ. ಈ ಥರ ಹಿಂಗೆ ಇಷ್ಟಿಷ್ಟ ಹೆಚ್ಕೊಂಡಿದ್ದೇನೆ ನೋಡ್ರಿ. ಈಗ ಬೀನ್ಸನ್ನ ಪ್ಯಾನ್ಯಾಗ ಹಾಕೊಳ್ಳೋನು ಮತ್ತು ಒಂದು ಎರಡು ಚಮಚ ಎಣ್ಣೆ ಹಾಕೊಳ್ಳೋಣ ನೋಡ್ರಿ. ಎಣ್ಣೆ ಹಾಕಿ ಹುರ್ಕೋಬೇಕು. ಒಂದು ಸ್ವಲ್ಪ ಕೆಂಪಾಗೋ ತನಕ ಹುರ್ಕೋಬೇಕು ನೋಡ್ರಿ. ಅಂದ್ರೆ ಪಲ್ಯ ಭಾರಿ ಮಸ್ತ್ ರುಚಿ ಆಗ್ತದೆ ನೋಡ್ರಿ. ವೀಕ್ಷಕರೇ ನೋಡ್ರಿ, ಇಲ್ಲಿ ಈಗ ಬೀನ್ಸ ಚಂದಂಗೆ ಹುರಿದಾವು. ಈಗ ಏನು ಮಾಡೋನು, ಗ್ಯಾಸ್ ಆಫ್ ಮಾಡೋನು ಮತ್ತು ಇದಕ್ಕೊಂದು ಒಗ್ಗರ್ಣೆ ಕೊಡೋನು ಬರ್ರಿ. ಈಗ ವೀಕ್ಷಕರೇ, ಬೀನ್ಸ್ ಪಲ್ಯ ಒಗ್ಗರ್ಣೆ ಹಾಕಾಕ ಮೊದ್ಲು ಗ್ಯಾಸ್ ಹೊಚ್ಕೊಳ್ಳೋನು, ಆಮೇಲೆ ಒಂದು ಕಡಾಯಿ ಇಡೋನು. ಕಡಾಯಿದಾಗ ಒಂದು ನಾಲ್ಕು ಚಮಚ ಎಣ್ಣೆ ಹಾಕೊಳ್ಳೋನು ನೋಡ್ರಿ. ಈಗ ಎಣ್ಣೆ ಬಿಸಿ ಆಗಲಿ. ವೀಕ್ಷಕರೇ, ಎಣ್ಣೆ ಬಿಸಿ ಆಗೈತಿ. ಈಗ ಏನು ಮಾಡೋಣ, ಅರ್ಧ ಚಮಚ ಸಾಸ್ವಿ ಹಾಕೊಳ್ಳೋಣ. ಸಾಸ್ವಿ ಚಟಪಟ ಅನ್ನಾನ ಒಂದ ದೊಡ್ಡ ಉಳ್ಳಾಗಡ್ಡಿ ನೋಡ್ರಿ, ಸಣ್ಣ ಹೆಚ್ಚೇನಿ ಅದನ್ನ ಹಾಕೊಳ್ಳೋಣ ಒಗ್ಗರ್ಣಿದಾಗ. ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಳ್ಳೋಣ. ವೀಕ್ಷಕರೇ, ಉಳ್ಳಾಗಡ್ಡಿ ಫ್ರೈ ಆಗ್ಯಾವ. ಈಗ ಏನು ಮಾಡೋಣ, ಇದ್ರಾಗ ಕರಿಬೇವು ಹಾಕೊಂಡು ನೋಡ್ರಿ ಒಂದು ಏಳೆಂಟು ಎಲೆ. ಆಮೇಲೆ ಅರಿಶಿನ ಹಾಕೋನು ಒಂದು ಅರ್ಧ ಚಮಚ. ಆಮೇಲೆ ಮಸಾಲೆ ಖಾರ ಹಾಕೋನು ಒಂದು ಎರಡು ಚಮಚ. ಈಗ ಎಲ್ಲ ಮಿಕ್ಸ್ ಮಾಡೋನು, ಮಸಾಲೆ ಖಾರ ಅರಿಶಿನ ಎಲ್ಲ ಚಂದಂಗ. ಈಗ ಒಂದು ದೊಡ್ಡ ಟೊಮ್ಯಾಟೊ ಸಣ್ಣ ಹೆಚ್ಕೊಂಡಿದ್ದೇನೆ, ಅದನ್ನ ಹಾಕೊಳ್ಳೋನು ಒಗ್ಗರ್ಣಿದಾಗ. ಅದನ್ನು ಮಿಕ್ಸ್ ಮಾಡ್ಕೊಳ್ಳೋನು ಚಲೋದಂಗ. ಮತ್ತೀಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳ್ಳೋನು ಮತ್ತು ಅದನ್ನು ಈಗ ಮಿಕ್ಸ್ ಮಾಡ್ಕೊಂಡು ಒಂದು ಎರಡು ನಿಮಿಷದ ಫ್ರೈ ಮಾಡ್ಬೇಕು ನೋಡ್ರಿ. ವೀಕ್ಷಕರೇ, ಒಗ್ಗರ್ಣಿದಾಗ ಟೊಮ್ಯಾಟೊ ಎಲ್ಲ ಎಷ್ಟು ಚಂದಂಗೆ ಫ್ರೈ ಆಗೈತೆ ನೋಡ್ರಿ. ಈಗ ಏನು ಮಾಡೋನು, ಬೀನ್ಸ್ ಹುರ್ಕೊಂಡಿದ್ದೇವ್ರಲ್ಲ ಅದನ್ನ ಈ ಒಗ್ಗರ್ಣಿದಾಗ ಹಾಕೊಳ್ಳೋನು. ಈ ಬೀನ್ಸ್ ಹುರಿದದ್ದು ಈಗ ಒಗ್ಗರ್ಣಿದಾಗ ಹಾಕೊಂಡಿದ್ದೇನೆ ನೋಡ್ರಿ. ಈಗ ಅದನ್ನೆಲ್ಲ ಚಂದಂಗೆ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಬೀನ್ಸ್ ಎಲ್ಲ ಒಗ್ಗರ್ಣಿದಾಗ ಚಂದಂಗೆ ಮಿಕ್ಸ್ ಆಗ್ಯಾವ ನೋಡ್ರಿ. ಈಗ ಏನು ಮಾಡೋನು, ಇದ್ರಾಗ ಶೇಂಗಾ ಪುಡಿ ಒಂದು ಎರಡು ಚಮಚ ಹಾಕೊಳ್ಳೋನು. ಹುರಿದ ಶೇಂಗಾ ಪುಡಿ ಐತಿದ. ಆಮೇಲೆ ಗುರ್ಯಾಳ ಪುಡಿ ಹುರ್ಕೊಂಡ ಪುಡಿ ಮಾಡಿದ್ದೈತಿ, ಅದನ್ನೂ ಒಂದು ಚಮಚ ಹಾಕೊಳ್ಳೋನು. ಮತ್ತೀಗ ಅದನ್ನೂ ಎಲ್ಲ ಚಲೋದಂಗೆ ಪಲ್ಯದಾಗ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಶೇಂಗಾ ಪುಡಿ ಗುರೆಳ್ಳು ಪುಡಿ ಎಲ್ಲ ಚಂದಂಗೆ ಮಿಕ್ಸ್ ಆಗೈತೆ ನೋಡ್ರಿ ಪಲ್ಯದಾಗ. ಈಗ ಗ್ಯಾಸ ಲೋ ಫ್ಲೇಮ್ ಇಡೋನು ಮತ್ತು ಒಂದು ಐದು ನಿಮಿಷ ಮುಚ್ಚಿಡ್ಬೇಕು ನೋಡ್ರಿ ಇದನ್ನ. ವೀಕ್ಷಕರೇ, ಐದು ನಿಮಿಷ ಆಗೈತೆ ನೋಡ್ರಿ. ಈಗ ಎಲ್ಲ ಮತ್ತೊಮ್ಮೆ ಚಂದಂಗೆ ಮಿಕ್ಸ್ ಮಾಡ್ಕೊಳ್ಳೋನು. ಪಲ್ಯ ರೆಡಿ ಆಗೈತಿ. ಮತ್ತು ಇದ್ರಾಗೂ ನೀರು ಹಾಕೋದಿಲ್ಲ ನೋಡ್ರಿ, ನೀರು ಹಾಕುಲ್ದನ ಮಾಡ್ಬೇಕು ಈ ಪಲ್ಯ. ಮತ್ತೀಗ ಇದಕ್ಕೆ ಸಣ್ಣ ಹೆಚ್ಚಿದ್ದ ಕೊತ್ತಂಬರಿ ಹಾಕೋನು ಮತ್ತು ಗ್ಯಾಸ ಆಫ್ ಮಾಡೋನು. ಮತ್ತೀಗ ಪಲ್ಯನ ಸರ್ವ್ ಮಾಡೋನು ಬರ್ರಿ. ನೋಡಿದಿರಲ್ಲ ವೀಕ್ಷಕರೇ, ಬೀನ್ಸ್ ಪಲ್ಯ ಎಷ್ಟು ಮಸ್ತಾಗಿ ರೆಡಿ ಆಯಿತು. ಮತ್ತು ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಚಲೋ ಅನ್ನಿಸ್ಟ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.